ಬಿಜೆಪಿ ಒಳಗಿನ ಬಣ ಬಡಿದಾಟ ಇವತ್ತು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ಚಟುವಟಿಕೆಗಳು ನಡೆದು ಹೋಯಿತು. ಯತ್ನಾಳ್ ವಿರುದ್ಧ ತೊಡೆ ತಟ್ಟಿರುವ ರೇಣುಕಾಚಾರ್ಯ ಅಂಡ್ ಟೀಮ್ ಬಿ ಎಸ್ ಯಡಿಯೂರಪ್ಪನವರ ಮನೆಯಲ್ಲಿ ಪ್ರತ್ಯೇಕವಾಗಿ ಸಭೆ ನಡೆಸಿದ್ರು. ಆದ್ರೆ ಇವ್ರಿಗಿಂತ ಒಂದ್ ಹೆಜ್ಜೆ ಮುಂದಿಡುವ ಪ್ರಯತ್ನವನ್ನ ಯತ್ನಾಳ್ ಟೀಮ್ ಮಾಡ್ತಿದ್ಯಾ ಅಂತ ಹೈಕಮಾಂಡ್ ಅಂಗಳಕ್ಕೆ ತಲುಪೋಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ರೆಬಲ್ಸ್ ಟೀಮ್. ನಾಳೆಯೇ ದೆಹಲಿಗೆ ಹಾರಲಿದ್ದಾರೆ ಯತ್ನಾಳ್. ಹೋಗೋ ಸಂದರ್ಭದಲ್ಲಿ ನಾನೇ ಮುಂದಿನ ಸಿಎಂ ಅಂತ ಮತ್ತೊಮ್ಮೆ ಘರ್ಜಿಸಿ ಹೈಕಮಾಂಡ್ ವರೆಗೂ ರಾಜ್ಯ ಬಿಜೆಪಿ ಘಟಕದಲ್ಲಿ ಆಗ್ತಿರುವ ವಿದ್ಯಮಾನಗಳ ಬಗ್ಗೆ ಮಾಹಿತಿಯನ್ನ ತಲುಪಿಸುವ ಪ್ರಯತ್ನವನ್ನ ಮಾಡುವುದಕ್ಕೆ ಮುಂದಾಗ್ತಿದ್ದಾರೆ ಯತ್ನಾಳ್ ಅವರು.
ಈಗ ಕಿತ್ತೂರು ಕರ್ನಾಟಕದಲ್ಲಿ ನಾವು ಪ್ರವಾಸ ಮಾಡ್ತಾ ಇದ್ದೀವಿ. ನಾಳೆ ನಾವೆಲ್ಲರೂ ದೆಹಲಿಗೆ ಹೋಗ್ತಾ ಇದ್ದೀವಿ. ನಾವು ಅಲ್ಲಿ ಹೋಗಿ ಒಂದು ಏನು ಇಲ್ಲಿವರೆಗೆ ನಾವು ಏನೇನು ರೈತರ ಕ ಮಠಗಳು, ಮಂದಿರಗಳ ಏನು ಇವತ್ತು ವಕಫ್ ಆಗಿದೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ನಮಗೆ ಸಂಬಂಧಪಟ್ಟಿದ್ದು ವಾಕ್ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ, ಅಲ್ಲಿ ಸದಸ್ಯರುಗಳು ಭೇಟಿ ಆಗ್ತೀವಿ, ಅಲ್ಲಿ ಅಧ್ಯಕ್ಷರಿಗೆ ಭೇಟಿ ಆಗ್ತೀವಿ. ಅಷ್ಟಕ್ಕೆ ಸೀಮಿತವಾಗಿ ನಮ್ಮ ಕೆಲಸ ಇದೆ.
ಶಾಸಕರು ಮತ್ತು ನಿಮ್ಮ ವಿರೋಧಿಗಳು, ಯಡಿಯೂರಪ್ಪನ ಬೆಂಬಲಿಗರು, ಅವ್ರಿಗೆ ಇವತ್ತು ನಿಮ್ಮನ್ನು ಉಚ್ಚಾಟನೆ ಮಾಡಬೇಕು, ಇಲ್ಲದ್ರೆ ನಾವು ಮನೆ ಬಿಟ್ಟು ಎದ್ದು ಹೋಗಲ್ಲ ಅಂತ ಹೇಳಿ ಅಲ್ಲಿ ಕೂತ್ಕೊಂಡಿದ್ದಾರೆ ಅವರು.
ಅಯ್ಯಪ್ಪ, ಹಾಂ ಹಾಂ ಹಾಂ, ಭಾಳ ದೊಡ್ಡ ಅನಾಹುತ. ಎಂದು ಕೇಳಿದ್ರು ಮನೆ ಬಿಟ್ಟೇ ಹೋಗೋದಿಲ್ಲ ಅಂದ್ರೆ ಹೆಂಗೆ ಪಾಪ ಯಡಿಯೂರಪ್ಪನ ಮಕ್ಕೋಬೇಕು ಬೇಡ್ರ ಮನೆ. ನೀವು ಹಿಂಗೆಲ್ಲ ಕೇಳ್ಬಿಟ್ರೆ ಏನು ಮಾಡ್ಬೇಕು? ನಾವು ನನ್ನ ಎದೆ ಹೊಡಿತೀವಿ. ಹಾಂ, ಮನೆ ಬಿಟ್ಟು ಹೊರಗೆ ಹೋಗೋದಿಲ್ಲ ಅಂದ್ರೆ ಭಾಳ ನೋವಿನ ಸಂಗತಿ, ಭಾಳ ಕಣ್ಣೀರು ಬರ್ಲಾಕತ್ತ. ಯತ್ನಾಳ್ ಉಚ್ಚಾಟನೆ ಮುಂದೇನು, ಯತ್ನಾಳ್ ಭವಿಷ್ಯ ಏನೋ ವಿಚಾರ ಮಾಡಿದೆ. ನಾ ನಂಬರ್ ಒನ್ ಆಗ್ತೀನಿ ಕರ್ನಾಟಕ, ನೀವು ಬರ್ಕೊಂಡು ಇಟ್ಕೋರಿ. ಅವಾಗ ನಿಮ್ಮ ಮಾಧ್ಯಮದವ್ರಿಗೆ ಎಲ್ಲರೂ ಕರೆದು ಹೇಳ್ತೀನಿ. ಅವಾಗ ನೀವು ಕರಿತೀರಲ್ಲ ನಾನು ಮುಖ್ಯಮಂತ್ರಿ ಆದ್ಮೇಲೆ ನಮ್ಮ ಚಾನಲ್ಗೆ ಬರ್ರಿ, ನಿಮ್ಮ ಚಾನಲ್, ನಿಮ್ಮ ಯಾವ ಚಾನಲ್ಗೆ ಬರೋದಿಲ್ಲಪ್ಪ. ನೀವು ಉಚ್ಚಾಟನೆ ಮಾಡ್ಲಿಕ್ಕೆ ಹೆಚ್ಚು ಪ್ರೆಷರ್ ನೀವು ಮಾಧ್ಯಮದವ್ರು ಮಾಡೀರಿ. ನಾನು ನೋಡ್ರಿ ರಾಜ್ಯದಾಗ ನಾನು ನಂಬರ್ ಒನ್ ಆಗವನೆ. ನೀವೇನು ನಮ್ಮ ಪರವಾಗಿ ಬರ್ರಿ, ಬೇಕಾದ್ರೆ ಬಿಡ್ರಿ.
ಯತ್ನಾಳ್ ಒಬ್ರೇ ಜವಾರಿ ಅಲ್ಲ, ನಾವು ಹಳ್ಳ್ಯಾಗ ಹುಟ್ಟಿದೀವಿ, ನಾವು ಜವಾರಿನೇ ಇದ್ದೀವಿ.
ಈ ದೇಶನಾಗ ಇದ್ದವರೆಲ್ಲ ಜವಾರಿನೇ.
ಅವ್ರು.
ಹೈಬ್ರಿಡ್ ತಳಿ ಎಲ್ಲಿ ಅದಾವ? ಹೊರಗಿನ ದೇಶದಿಂದ ಏನು ಧರ್ಮ ಬಂದಾವ ಅವು ಹೈಬ್ರಿಡ್.
ಯತ್ನಾಳ್ ಅವರಿಗೆ ಮಾತಿನಲ್ಲಿ ಇಷ್ಟೊಂದು ಕಾನ್ಫಿಡೆನ್ಸ್ ಎಲ್ಲಿಂದ ಬರ್ತಾ ಇದೆಯೋ ಗೊತ್ತಿಲ್ಲ. ಆದ್ರೆ ದೆಹಲಿಗೆ ಹೋಗೋಕ್ ಮುಂಚೆ ಈ ರಾಜ್ಯದಲ್ಲಿ ಬಿಜೆಪಿ ಪಾಲಿಗೆ ನಾನೇ ನಂಬರ್ ಒನ್ ಆಗ್ತೀನಿ, ಮುಖ್ಯಮಂತ್ರಿ ಆಗ್ತೀನಿ ಅನ್ನೋ ಮಾತನಾಡಿದ್ದಾರೆ. ಹೈಕಮಾಂಡ್ ಮಟ್ಟದಲ್ಲಿ ಅಥವಾ ಸಂಘ ಪರಿವಾರದ ಮಟ್ಟದಲ್ಲಿ ಯತ್ನಾಳ್ ಅವರ ಬೆನ್ನಿಗೆ ಬಲವಾದ ಶಕ್ತಿ ನಿಂತಿಲ್ಲ ಅನ್ನೋದಾದ್ರೆ ಇಷ್ಟೆಲ್ಲ ಮಾತನಾಡ್ಲಿಕ್ಕೆ ಸಾಧ್ಯವಾ ಅನ್ನೋ ಪ್ರಶ್ನೆ ಇದ್ದೇ ಇದೆ. ಇದರ ಜೊತೆ ಜೊತೆಗೆ ಯತ್ನಾಳ್ ಅವರ ವಿರುದ್ಧವಾಗಿ ಒಂದು ನೋಟಿಸ್ ಕೂಡ ಕೊಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವರು ಕೂಡ ಏನು ಕ್ರಮವನ್ನ ಕೈಗೊಳ್ಳಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಮತ್ತೆ ಮತ್ತೆ ಯತ್ನಾಳ್ ಅವರ ಬೆನ್ನ ಹಿಂದಿರುವ ಶಕ್ತಿ ಯಾರು ಯಾವ ಮಟ್ಟದ ಯಾವ ಪ್ರಮಾಣದ ಬೆಂಬಲ ಹೈಕಮಾಂಡ್ ಅಥವಾ ಸಂಘ ಪರಿವಾರದ ಕಡೆಯಿಂದ ಯತ್ನಾಳ್ ಅವ್ರಿಗೆ ಲಭ್ಯ ಆಗ್ತಾ ಇದೆ ಅನ್ನೋ ಅನುಮಾನವನ್ನ ಹುಟ್ಟುವಂತೆ ಮಾಡ್ತಾ ಇದೆ. ಎನಿವೆ, ರಾಜ್ಯ ಬಿಜೆಪಿ ಘಟಕದ ಪರಿಸ್ಥಿತಿ ಹಾಗೆ ಸ್ಥಿತಿಗತಿ ಬಗ್ಗೆ ನಾವು ನೋಡೋದಾದ್ರೆ, ಕೆಟ್ಟ ಮೇಲೆ ಸಾಮಾನ್ಯವಾಗಿ ಬುದ್ಧಿ ಬಂತು ಅನ್ನೋ ಮಾತಿದೆ. ಅಂದ್ರೆ ಕೆಟ್ಟರೆ ಬುದ್ಧಿ ಕಲಿಬೇಕು ಅನ್ನೋ ಅರ್ಥದ ಮಾತಿದು. ಆದ್ರೆ ಕೆಟ್ಟ ಮೇಲೂ ಕೂಡ ರಾಜ್ಯದಲ್ಲಿ ವಿರೋಧ ಪಕ್ಷದ ಸ್ಥಾನಕ್ಕೆ ಇಳಿದ ಮೇಲೂ ಕೂಡ ಬಿಜೆಪಿಯಲ್ಲಿ ಎಲ್ಲವನ್ನ ಸರಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಬುದ್ಧಿ ಇನ್ನೂ ಬಂದಂತೆ ಕಾಣ್ತಾ ಇಲ್ಲ. ಪ್ರತಿನಿತ್ಯ ಈ ಬಣ ಬಡಿದಾಟ ಹೆಚ್ಚಾಗ್ತಲೇ ಹೋಗ್ತಾ ಇದೆ. ಅಡ್ಡದಾರಿ ಹಿಡಿತಾ ಇರುವವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಹೋಗ್ತಾ ಇದೆ. ಕೇಸರಿ ಪಡೆಯ ಕಮಲದ ಕೆಸರಿನಲ್ಲಿ ಕಮಲ ಅರಳಬೇಕು ಕೆಸರಲ್ಲಿ, ಆದ್ರೆ ಮುದುಡೋಗುತ್ತಾ ಅನ್ನೋ ಸಾಧ್ಯತೆಗಳು, ಆ ರೀತಿಯ ಲಕ್ಷಣಗಳೇ ಹೆಚ್ಚಾಗಿ ಕಾಣ್ತಾ ಇದೆ. ಬಣ ಬಡಿದಾಟ ಮುಗಿಲು ಮುಟ್ತಾ ಇದ್ರು ಕೂಡ ಹೈಕಮಾಂಡ್ ಮಾತ್ರ ಯಾಕೆ ಮೌನಕ್ಕೆ ಶರಣಾಗಿದೆ ಅನ್ನೋದು ಮತ್ತೊಮ್ಮೆ ಯತ್ನಾಳ್ ಬೆನ್ನಿನ ಹಿಂದಿರುವ ಶಕ್ತಿಯ ಬಗ್ಗೆ ಪ್ರಶ್ನೆ ಹುಟ್ಟುವಂತೆ ಮಾಡ್ತಾ ಇದೆ. ಏನೆಲ್ಲ ಬೆಳವಣಿಗೆಗಳು ಇವತ್ತು ಬೆಳಗ್ಗಿನಿಂದ ಅಥವಾ ಸತತವಾಗಿ ಕಳೆದ ಕೆಲ ದಿನಗಳಿಂದ ಆಗ್ತಾ ಇದೆ, ಅದಕ್ಕೆ ಪುಷ್ಟಿ ನೀಡುವ ಬೆಳವಣಿಗೆಗಳು ಇವತ್ತೇನಾಗಿದೆ ಎಲ್ಲದರ ಕುರಿತಾದ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಕೆಸರಲ್ಲಿ ಮುದುಡುತ್ತಿದ್ಯಾ ಕಮಲ? ರೆಬಲ್ಸ್ಗೆ ಧವಳಗಿರಿಯಿಂದಲೇ ದಾಳ. ವಿಜಯೇಂದ್ರ ವಿರುದ್ಧ ಸಿಡಿದ ಯತ್ನಾಳ್. ಬಿಜೆಪಿಯಲ್ಲಿ ಎಲ್ಲವೂ ನೆಟ್ಟಗಿಲ್ಲ ಅನ್ನೋದು ಈಗ ಗುಟ್ಟಾಗೇನೂ ಉಳಿದಿಲ್ಲ. ವಿಜಯೇಂದ್ರ ವಿರುದ್ಧ ಯತ್ನಾಳ್ ತಂಡ ಬಂಡಾಯ ಬಾವುಟ ಹಾರಿಸಿ ಆಗಿದೆ. ರೆಬಲ್ಸ್ ವಿರುದ್ಧ ರೇಣುಕಾಚಾರ್ಯ ಟೀಮ್ ಫೀಲ್ಡ್ಗೆ ಇಳಿದು ಆಗಿದೆ. ಇದರ ಮಧ್ಯೆ ಬೆಂಗಳೂರಿನ ಧವಳಗಿರಿ ನಿವಾಸ ಪೊಲಿಟಿಕಲ್ ಹೆಡ್ ಕ್ವಾರ್ಟರ್ಸ್ ಆಗಿದೆ. ಬಣ ಬಡಿದಾಟದ ಬೆನ್ನಲ್ಲೇ ಬೆಂಗಳೂರಿನ BSY ನಿವಾಸ ಧವಳಗಿರಿಯಲ್ಲಿ ವಿಜಯೇಂದ್ರ ಮೀಟಿಂಗ್ ನಡೆಸಿದ್ರು. ರೆಬಲ್ಸ್ ನಾಯಕರ ವಿರುದ್ಧ ಧವಳಗಿರಿಯಿಂದಲೇ ದಾಳ ಉರುಳಿಸಿದ್ರು. ಈ ಸಭೆ ಮುಗಿಸಿ ಮಾತನಾಡಿದ ವಿಜಯೇಂದ್ರ, ಯತ್ನಾಳ್ ಬೆನ್ನ ಮೇಲೆ ಬಂದೂಕಿಟ್ಟು ಯಾರೋ ಬುಲೆಟ್ ಹೊಡೆಯುತ್ತಿದ್ದಾರೆ ಅಂತ ಆರೋಪಿಸಿದ್ರು.
ಯತ್ನಾಳ್ ಅವರ ಮೇಲೆ, ಹೆಗಲ ಮೇಲೆ, ಅವ್ರ ಮೇಲೆ ಇವತ್ತು ಗನ್ನನ್ನ ಇಟ್ಟು ಗುಂಡ ಹಾರಿಸ್ತಕ್ಕಂಥ ಪ್ರಯತ್ನ ಕೆಲವರು ಏನ್ ಮಾಡ್ತಾ ಇದ್ದಾರೆ. ಇದು ಯಾವುದು ಕೂಡ ಪಕ್ಷಕ್ಕಂತೂ ಒಳ್ಳೇದಾಗೋದಿಲ್ಲ. ವಿಜಯೇಂದ್ರನ್ ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ಲಿ, ಇನ್ನೂ ಹೆಚ್ಚು ಜನ ಸೇರಿಸ್ಕೊಳ್ಳಿ, ಅದ್ರ ಬಗ್ಗೆ ನಂದೇನು ಅಭ್ಯಂತರ ಇಲ್ಲ. ಪಕ್ಷದ ವರಿಷ್ಠರಿಗೆ ಸ್ಪಷ್ಟತೆ ಇದೆ, ರಾಜ್ಯ ಮುಂದೆ ರಾಜ್ಯದಲ್ಲಿ ಸಂಘಟನೆ ಯಾವ ದಿಕ್ಕಲ್ಲಿ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟತೆ ಇದೆ. ಗೌರವಾನ್ವಿತ ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ರಲ್ಲಿ ಯತ್ನಾಳ್ ವಿನಂತಿ ಮಾಡ್ತೇನೆ, ಏನೇ ದಾಖಲೆ ಇದ್ರು ಕೂಡ ಒಂದು ಕ್ಷಣನೂ ಕೂಡ ತಡ ಮಾಡದೆ ನನ್ನ ವಿರುದ್ಧ ಏನೇನು ದಾಖಲೆ ಕೂಡ ತಕ್ಷಣ ಬಿಡ್ಲಿ.
ಅತ್ತ ಬೆಂಗಳೂರಲ್ಲಿ ವಿಜಯೇಂದ್ರ ಮೀಟಿಂಗ್ ನಡೆಸ್ತಾ ಇದ್ರೆ ಬೆಳಗಾವಿಯಲ್ಲಿ ರೆಬಲ್ಸ್ ನಾಯಕರು ಸಭೆ ನಡೆಸಿದ್ರು. ಅರವಿಂದ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಮಾಜಿ ಸಂಸದ ಪ್ರತಾಪ್ ಸಿಂಹ, ಮಹೇಶ್ ಕುಮಟಳ್ಳಿ ಸಭೆಯಲ್ಲಿ ಕಾಣಿಸಿಕೊಂಡ್ರು. ಇತ್ತ ಮಾತನಾಡಿರುವ ಯತ್ನಾಳ್ ವಿಜಯೇಂದ್ರ ಟೀಮ್ ವಿರುದ್ಧ ಬೆಂಕಿ ಉಗುಳಿದ್ರು.
ಯಾರು ದೂರು ಕೊಡ್ಲಕ್ಕೆ ಹೋದವರೇ ಇಲ್ರಿ, ನಾ ಕೊಟ್ಟಿಲ್ಲ ಯತ್ನಾಳ್ ವಿರುದ್ಧ. ನಾ ಮೊನ್ನೆ ಮೂರು ಮತಕ್ಷೇತ್ರದ ಸೋಲಿನ ಬಗ್ಗೆ ವಿವರಣೆ ಕೊಡ್ಲಕ್ಕೆ ಹೋಗಿದ್ದೆ ಅಂತ ಹೇಳಿದ ಮ್ಯಾಗ ನಾವ್ಯಾಕೆ ಅವ್ರ ಬಗ್ಗೆ ಪ್ರತಿಕ್ರಿಯೆ ಕೊಡ್ಲಕ್ಕೆ ಹೋಗ್ಬೇಕು?
ಇಷ್ಟೆಲ್ಲ ಆಗಿದ್ರು ಯತ್ನಾಳ್ ಟೀಂ ವಿರುದ್ಧ ಶಿಸ್ತು ಕ್ರಮಕ್ಕೆ ಹೈಕಮಾಂಡ್ ಹಿಂದು ಮುಂದು ನೋಡ್ತಾ ಇದೆ. ಹಾಗಿದ್ರೆ ರೆಬಲ್ಸ್ ನಾಯಕರ ಬೆನ್ನಿಗೆ ನಿಂತಿರುವ ಆ ನಾಯಕ ಯಾರು? ವಿಜಯೇಂದ್ರಗೆ ಸೆಡ್ಡು ಹೊಡೆಯುತ್ತಿದ್ರು ರಾಜ್ಯ ಉಪಚುನಾವಣೆಯಲ್ಲಿ ಬಿಜೆಪಿ ಮಣ್ಣು ಮುಕ್ಕಿದ್ರು ಹೈಕಮಾಂಡ್ ಸೀರಿಯಸ್ ಆಗ್ತಾ ಇಲ್ಲ, ಯಾರ ಮೇಲೂ ಕ್ರಮಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಬಿಜೆಪಿ ಹೈಕಮಾಂಡ್ ನಿಲುವು ಈಗ ನೂರೆಂಟು ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದೆ. Bureau report, Republic Kannada.
ಇವತ್ತು ರಿಪಬ್ಲಿಕ್ ಕನ್ನಡದ ಸ್ಟುಡಿಯೋಗೆ ರೇಣುಕಾಚಾರ್ಯ ಅವರು, ಯಾರು ಈ ಯತ್ನಾಳ್ ಅವರ ಹಾಗೆ ಅವರ ಸಂಗಡಿಗರ ವಿರುದ್ಧವಾಗಿ ದೊಡ್ಡ ಪ್ರಮಾಣದಲ್ಲಿ ಇದೀಗ ಧ್ವನಿ ಎತ್ತಿ ಮಾತನಾಡ್ತಿದ್ದಾರೆ, ರೇಣುಕಾಚಾರ್ಯ ಅವರೇ ಬಂದಿದ್ರು. ಇವತ್ತು ಸಂಜೆ ಐದುವರೆಗೆ ಅವರ ಇಂಟರ್ವ್ಯೂ ಕೂಡ ಪ್ರಸಾರವಾಗುತ್ತೆ. ಅವ್ರಿಗೆ ಪ್ರಶ್ನೆ ಕೇಳಲಾಗಿದ್ದು, ಈಗ ವಿಜಯೇಂದ್ರ ಅವ್ರಿಗಿಂತ ಪಾರ್ಟಿಯ ರಾಜ್ಯಾಧ್ಯಕ್ಷರಿಗಿಂತ ಹೆಚ್ಚು ಸದ್ದು ಮಾಡ್ತಾ ಇದ್ದಾರೆ, ಪ್ರತಿಭಟನೆಗಳಲ್ಲಿ ಆಕ್ಟಿವ್ ಆಗಿ ಭಾಗಿಯಾಗ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಂತೂ ಯತ್ನಾಳ್ ಅವರ ಪರವಾಗಿ ಅವರನ್ನ ಬೆಂಬಲಿಸಿರುವ ಪೇಜ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ವೈರಲ್ ಆಗ್ತಾ ಇದೆ ಅವರ ಮಾತುಗಳು. ಹೀಗಿರುವಾಗ ನಿಜಕ್ಕೂ ಶಿಸ್ತಿನ ಪಕ್ಷ ಅನ್ನೋದಾದ್ರೆ ಪಕ್ಷದ ಶಿಸ್ತಿನ ಲೈನ್ ಅನ್ನ ಮೀರಿ ಯತ್ನಾಳ್ ಅವರು ವರ್ತನೆ ಮಾಡ್ತಿದ್ದಾರೆ ಅಂತಂದ್ರೆ ಯಾಕೆ ಅವರಿಗೆ ಕಡಿವಾಣ ಹಾಕೋ ಪ್ರಯತ್ನ ಮಾಡ್ಲಾಗ್ತಾ ಇಲ್ಲ? ಯತ್ನಾಳ್ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಿಕ್ಕೆ ಬಿಜೆಪಿ ಪಕ್ಷದ ಒಳಗೇನಾದ್ರೂ ಭಯ ಇದೆಯಾ ಅನ್ನೋ ಪ್ರಶ್ನೆಯನ್ನ ಕೇಳಲಾಗಿತ್ತು. ರೇಣುಕಾಚಾರ್ಯ ಅವರು ಬಹಳ ಇಂಟ್ರೆಸ್ಟಿಂಗ್ ಆಗಿ ಉತ್ತರ ಕೊಟ್ಟಿದ್ದಾರೆ. ಕಾದ್ ನೋಡ್ರಿ, ತಗೊಳ್ತಾರೆ ಕ್ರಮ ಸದ್ಯದ್ರಲ್ಲೇ, ಹೈಕಮಾಂಡ್ ನಾಯಕರು ಎಲ್ಲವನ್ನ ಗಮನಿಸ್ತಿದ್ದಾರೆ ಅಂತ ಅಂತಾರೆ ರೇಣುಕಾಚಾರ್ಯ ಅವರು. ಕಾದು ನೋಡುವ ಪರಿಸ್ಥಿತಿಯಲ್ಲಿ ನಿಜಕ್ಕೂ ಕೂಡ ಹೈಕಮಾಂಡ್ ಇದೆಯಾ? ಈಗ ಆಲ್ರೆಡಿ ಬಣ ಬಡಿದಾಟ ಹಾದಿ ಬೀದಿ ರಂಪ ಆಗಿ ಹೋಗಿದೆ. ವಿರೋಧ ಪಕ್ಷದ ಸ್ಥಾನದಲ್ಲಿರುವ ಬಿಜೆಪಿಯ ವರ್ಚಸ್ಸು ರಾಜ್ಯದಲ್ಲಿ ದಿನೇ ದಿನೇ ಮತ್ತಷ್ಟು ಕ್ಷೀಣಿಸ್ತಾ ಹೋಗ್ತಾ ಇದೆ. ಈಗಲೂ ಕೂಡ ಕಾದ್ ನೋಡೋಣ, ಇವತ್ತೇನ್ ಡೈಲಾಗ್ ಹೇಳ್ತಾರೆ ಯತ್ನಾಳ್ ಅವರು, ಇವತ್ ಯಾವ ರೀತಿ ಸ್ಫೋಟಕ ಹೇಳಿಕೆಯನ್ನ ಕೊಡ್ತಾರೆ, ಎಲ್ಲವನ್ನೂ ಕೂಡ ಕಾದ್ ನೋಡೋಣ, ಆಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳೋಣ. ಆ ಹಂತದಲ್ಲಿ ನಿಜಕ್ಕೂ ಇದೆಯಾ ಬಿಜೆಪಿ ಅನ್ನೋ ಪ್ರಶ್ನೆ ನಮ್ಮಲ್ಲಿ ನಿಮ್ಮಲ್ಲಿ ಇದ್ದೇ ಇದೆ. ಆದ್ರೆ ಇದನ್ನ ಸ್ವಲ್ಪ ಅವಲೋಕನೆ ಮಾಡಿ ಸೂಕ್ಷ್ಮವಾಗಿ ಗಮನಿಸಿದಾಗ ಯಾಕೆ ಕಷ್ಟ ಆಗ್ತಾ ಇದೆ ಯತ್ನಾಳ್ ಅವರ ವಿರುದ್ಧವಾಗಿ ಕ್ರಮ ಕೈಗೊಳ್ಳಿಕ್ಕೆ ಬಿಜೆಪಿಗೆ ಅಥವಾ ಹೈಕಮಾಂಡ್ಗೆ ಅನ್ನೋದನ್ನ ಗಮನಿಸಿದಾಗ ಒಂದಷ್ಟು ಅಂಶಗಳು ಸ್ಪಷ್ಟವಾಗಿ ಗೋಚರವಾಗ್ತಾ ಹೋಗುತ್ತೆ. ಕ್ರಮ ಕೈಗೊಳ್ಬೇಕು ಅಂದ್ರೆ ಯಾರು ಕೈಗೊಳ್ಬೇಕು? ಈಗ ಯತ್ನಾಳ್ ಅವ್ರು ಮಾತನಾಡ್ತಿರೋದು ನೇರವಾಗಿ ವಿಜಯೇಂದ್ರ ಅವ್ರ ವಿರುದ್ಧ. ವಿಜಯೇಂದ್ರ ಅವರ ವಿರುದ್ಧ ಮಾತನಾಡ್ತಿದ್ದಾರೆ ಅಂತಂದ್ರೆ ರಾಜ್ಯದ ಮಟ್ಟದಲ್ಲಿ ನಾವು ಯೋಚನೆ ಮಾಡೋದಾದ್ರೆ ಅವ್ರಿಗಿಂತ ಸ್ವಲ್ಪ ಉನ್ನತ ಮಟ್ಟದ ಸ್ಥಾನಮಾನದಲ್ಲಿ ಇದ್ದವರು, ಹಾಗೆ ಹಿರಿತನದ ಆಧಾರದ ಮೇಲೆ ನೋಡೋದಾದ್ರೂ ಕೂಡ ಯಡಿಯೂರಪ್ಪನವರು ಪುತ್ರನ ವಿರುದ್ಧ ಮಾತನಾಡ್ದ ಅನ್ನೋ ಕಾರಣಕ್ಕೆ ಯತ್ನಾಳ್ ವಿರುದ್ಧವಾಗಿ ಯಡಿಯೂರಪ್ಪನವ್ರು ಅಖಾಡಕ್ಕೆ ಇಳಿದ್ರೆ, ಅರೆ ತಮ್ಮ ಪುತ್ರನ ವಿರುದ್ಧ ಮಾತನಾಡಿದ್ರು ಅನ್ನೋ ಕಾರಣಕ್ಕೆ ಯಡಿಯೂರಪ್ಪನವ್ರು ರೊಚ್ಚಿಗೆ ಎದ್ದಿದ್ದಾರೆ, ಉಳಿದವ್ರ ಮೇಲೆ ಆರೋಪ ಮಾಡಿದ್ರೆ ಯಡಿಯೂರಪ್ಪನವ್ರು ಹಿಂಗೆ ರಿಯಾಕ್ಟ್ ಮಾಡ್ತಿದ್ರಾ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ. ಹೀಗಾಗಿ ನೇರವಾಗಿ ಅಖಾಡಕ್ಕೆ ಧುಮುಕಿ ಯತ್ನಾಳ್ ಅವರ ವಿರುದ್ಧವಾಗಿ ಹೈಕಮಾಂಡ್ ನಾಯಕರನ್ನ ಅಪ್ರೋಚ್ ಮಾಡಿ ನೀವು ಇವ್ರ ಬಾಯಿ ಮುಚ್ಚಿಸಿ ಅಂತ ಹೇಳಿ ಯಡಿಯೂರಪ್ಪನವ್ರಿಗೂ ಕೂಡ ಹೇಳೋದು ಅಷ್ಟು ಈಸಿ ಇಲ್ಲ. ಏನೇ ಆಟಗಳಾಡಿದ್ರು ಕೂಡ ಅಥವಾ ಏನೇ ಅದನ್ನ ಇನ್ನೂ ಕ್ಲೀನ್ ಆಗಿ ಸಿಂಪಲ್ ವರ್ಡ್ಸ್ ಅಲ್ಲಿ ಹೇಳ್ಬೇಕು ಅಂದ್ರೆ ಏನೇ ಯಡಿಯೂರಪ್ಪನವರು ಪ್ರಯತ್ನ ಮಾಡೋದಾದ್ರೂ ಕೂಡ ಹಿಂಬದಿಯಿಂದ ಮಾಡ್ಬೇಕೇ ಹೊರತು ಡೈರೆಕ್ಟ್ ಆಗಿ ನನ್ನ ಪುತ್ರ ಅಥವಾ ಬಿಜೆಪಿಯ ರಾಜ್ಯಾಧ್ಯಕ್ಷನ ವಿರುದ್ಧ ಮಾತನಾಡ್ತಿರುವ ಯತ್ನಾಳ್ ವಿರುದ್ಧ ಶಿಸ್ತು ಕ್ರಮವನ್ನ ಕೈಗೊಳ್ಳಿ ಅಂತ ಹೇಳಿ ನೇರವಾಗಿ ಡಿಮ್ಯಾಂಡ್ ಮಾಡೋ ಹಂತದಲ್ಲಿ ಯಡಿಯೂರಪ್ಪನವರು ಕೂಡ ಇಲ್ಲ. ಯಾಕೆ ಅಂದ್ರೆ ಈಗ ಆಲ್ರೆಡಿ ಹಿಂದುತ್ವ, ಪ್ರಖರ ಹಿಂದುತ್ವ ನಾಯಕರು ಅಂತ ಹೇಳಿ ಬಿಜೆಪಿಯಲ್ಲಿ ಗುರುತಿಸ್ಕೊಂಡವರನ್ನ ಸೈಲೆಂಟ್ ಆಗಿ ಸೈಡ್ ಲೈನ್ ಮಾಡಿದ್ದಾರೆ ಅನ್ನೋ ಅಪವಾದ ಯಡಿಯೂರಪ್ಪನವ್ರ ಮೇಲಿದೆ. ಹಿಂದೂ ನಾಯಕರನ್ನ ಬದಿಗೆ ತಳ್ಳಿದ್ದಾರೆ ಅನ್ನೋ ಹಣೆಪಟ್ಟಿ ಈಗ ಆಲ್ರೆಡಿ ಯಡಿಯೂರಪ್ಪನವರಿಗಿದೆ. ಸಿ ಟಿ ರವಿ ಅವರ ವಿಚಾರಕ್ಕೆ ತೆಗೆದುಕೊಳ್ಳಿ, ಪ್ರತಾಪ್ ಸಿಂಹ ಅವರ ವಿಚಾರಕ್ಕೆ ತೆಗೆದುಕೊಳ್ಳಿ, ಯತ್ನಾಳ್ ಅವರ ವಿಚಾರಕ್ಕೆ ತೆಗೆದುಕೊಳ್ಳಿ, ಇವರನ್ನ ಬೆಳೆಯೋಕ್ ಬಿಡ್ತಿಲ್ಲ ಅನ್ನೋ ಅಪವಾದ ಯಡಿಯೂರಪ್ಪನವ್ರ ಮೇಲಿದೆ. ಇದನ್ನ ಅವ್ರ ಪಕ್ಷ ಒಪ್ಪತ್ತೋ ಬಿಡುತ್ತೋ, ಚರ್ಚೆ ಅಂತೂ ರಾಜಕೀಯ ಪಡಸಾಲೆಯಲ್ಲಿ ಆಗ್ತಿರೋದೇ ಹೀಗೆ. ಪುತ್ರನ ಬೆಳವಣಿಗೆಗೆ ಮಾರಕವಾಗಬಲ್ಲ ನಾಯಕರನ್ನ ಸೈಲೆಂಟ್ ಆಗಿ ಸೈಡ್ಗಿಟ್ಟಿದ್ದಾರೆ ಯಡಿಯೂರಪ್ಪನವರು ಅನ್ನೋ ಅಪವಾದ ಯಡಿಯೂರಪ್ಪನ ಅವರ ಮೇಲೆ ಇದ್ದೇ ಇದೆ. ರಾಜಕೀಯ ವಲಯದಲ್ಲಿ ಪದೇ ಪದೇ ಚರ್ಚೆ ಆಗ್ತಾ ಇದೆ. ಹಿಂದುತ್ವದ ಫೈರ್ ಬ್ರ್ಯಾಂಡ್ ಸಿ ಟಿ ರವಿ ಅವರು, ಪ್ರತಾಪ್ ಸಿಂಹ ಅವರು ಸೈಡ್ ಲೈನ್ ಆಗಿದೆ. ಈಗ ಪ್ರಖರ ಹಿಂದುತ್ವವಾದಿ ಅಂತ ಕರೆಸ್ಕೊಳ್ತಾ ಇರುವ, ನಿಜಕ್ಕೂ ಪ್ರಖರ ಹಿಂದುತ್ವವಾದಿ ಅಂತ ಹೇಳಿ ಅವರು ನಂಬೋರು ಇದ್ದಾರೆ. ಬಟ್ ರೇಣುಕಾಚಾರ್ಯ ಅಂತಹ ವಿಜಯೇಂದ್ರ ಬಣದ ನಾಯಕರು ಹೇಳೋದು ಅವರೇನು ಹಿಂದುತ್ವದ ಐಕಾನ್ ಅಲ್ಲ, ಹಂಗೆ ತಮ್ಮನ್ ತಾವು ಬಿಂಬಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ ಯತ್ನಾಳ್ ಅಂತ ಹೇಳಿ. ಅವ್ರು ಬಿಂಬಿಸ್ಕೊಳ್ತಿದ್ದಾರೋ ಅಸಲಿ ಪ್ರಖರ ಹಿಂದುತ್ವವಾದಿನೋ, ಒಟ್ನಲ್ಲಿ ಈಗ ಹಿಂದೂ ಐಕಾನ್ ಅಂತ ಹೇಳಿ ರಾಜ್ಯ ಘಟಕದಲ್ಲಿ ಯಾರಾದ್ರೂ ಬಿಜೆಪಿ ನಾಯಕರು ಗುರುತಿಸ್ಕೊಳ್ತಾ ಇದ್ರೆ ನೋ ಡೌಟ್ ಯತ್ನಾಳ್. ಹೀಗಿರುವಾಗ ಯತ್ನಾಳ್ ಅವರ ವಿರುದ್ಧ ಕೂಡ ಕ್ರಮಕ್ಕೇನಾದ್ರೂ ಮುಂದಾಗ್ಬಿಟ್ರೆ ಅದು ಯಡಿಯೂರಪ್ಪನವರ ಮೂಲಕನೋ ಅಥವಾ ವಿಜಯೇಂದ್ರ ಅವರ ಮೂಲಕನೋ ಅಥವಾ ಹೈಕಮಾಂಡೇ ಏನಾದ್ರೂ ಕ್ರಮ ಕೈಗೊಂಡ್ರು ಕೂಡ B J P as a party, B J P ಪಕ್ಷ ಹಿಂದುತ್ವವಾದಿಗಳ ವಿರೋಧವಾಗಿ ನಿಂತಿದೆಯಾ ಅನ್ನೋ ಅನುಮಾನ ಮತ್ತಷ್ಟು ಬಲವಾಗುತ್ತೆ. ಪಕ್ಷದ ಐಡಿಯಾಲಜಿ ಅಥವಾ ಪಕ್ಷದ ಶಕ್ತಿನೇ ಹಿಂದುತ್ವ, ಹಿಂದುತ್ವವನ್ನ ಬೆಂಬಲಿಸ್ಕೊಂಡು ಮಾತನಾಡೋದು ಅಂತಿರುವಾಗ ಹಿಂದೂ ಫೇಸಸ್, ಹಿಂದೂ ಐಕಾನ್ಸ್, ಪ್ರಖರ ಹಿಂದುತ್ವವಾದಿಗಳು ಅಂತ ಗುರುತಿಸ್ಕೊಂಡಿರುವ ಎಲ್ಲಾ ನಾಯಕರ ವಿರುದ್ಧ ಬೇರೆ ಬೇರೆ ಕಾರಣಗಳಿಗೆ ಕ್ರಮವನ್ನ ಕೈಗೊಳ್ತಾ ಬಂದ್ರೆ ಬಿಜೆಪಿ ಪಕ್ಷದ ಸಿದ್ಧಾಂತದ ಬದ್ಧತೆ ಬಗ್ಗೆನೆ ಪ್ರಶ್ನೆಗಳು ಏಳೋ ಸಾಧ್ಯತೆ ಇದೆ. ಬಿಜೆಪಿ ಹಿಂದೂಗಳ ಪರವಾಗಿ ನಿಂತಿಲ್ಲ ಅಥವಾ ಹಿಂದುತ್ವವಾದಿಗಳ ಪರವಾಗಿ ನಿಂತಿಲ್ಲ ಅನ್ನೋ ಗಂಭೀರ ಆರೋಪವನ್ನ ಎದುರಿಸಬೇಕಾಗತ್ತೆ. ಬಿ ಎಸ್ ಯಡಿಯೂರಪ್ಪನವರ ಮಾತಿಗೆ ಬೆಲೆ ಕೊಟ್ಟು ಹೈಕಮಾಂಡ್ ಏನಾದ್ರೂ ಯತ್ನಾಳ್ ಅವರ ವಿರುದ್ಧಕ್ಕೆ ಕ್ರಮಕ್ಕೆ ಮುಂದಾಗ್ಬಿಟ್ರೆ ಬೆಂಬಲಿಗರು, ಕೇವಲ ಯತ್ನಾಳ್ ಅವರ ಬೆಂಬಲಿಗರು ಮಾತ್ರವಲ್ಲ, ಹಿಂದುತ್ವ ಅನ್ನೋ ಕಾರಣಕ್ಕೋಸ್ಕರ ಯತ್ನಾಳ್ ಅವರ ಬೆಂಬಲಕ್ಕೆ ನಿಂತಿರುವವರು ಕೂಡ ಇದರ ಬಗ್ಗೆ ಅಸಮಾಧಾನವನ್ನ ಬಹಿರಂಗವಾಗಿ ವ್ಯಕ್ತಪಡಿಸುವ ಸಾಧ್ಯತೆ ಇದೆ. ಭವಿಷ್ಯದಲ್ಲಿ ರಾಜ್ಯದೊಳಗೆ ಬಿಜೆಪಿಗೆ ಈ ವೋಟ್ ಬ್ಯಾಂಕ್ ವಿಚಾರದಲ್ಲಿ ಮಾತನಾಡೋದಾದ್ರೂ ಕೂಡ ಯತ್ನಾಳ್ ಅವರ ವಿರುದ್ಧವಾಗಿ ಉಚ್ಚಾಟನೆ ಅಂತ ಗಂಭೀರ ಕ್ರಮವನ್ನ ಕೈಗೊಂಡ್ಬಿಟ್ರೆ ವೋಟ್ ಬ್ಯಾಂಕ್ ದೃಷ್ಟಿಯಲ್ಲೂ ಕೂಡ ಗಂಭೀರವಾದ ಪೆಟ್ಟುಗಳು ಬೀಳೋ ಸಾಧ್ಯತೆ ಇದೆ. ಹೀಗಾಗೇನೆ ಯಾರ ಮೇಲೂ ಕೂಡ ಕ್ರಮ ಕೈಗೊಳ್ಬೇಕಾದ್ರೂ ನೂರು ಬಾರಿ ಯೋಚನೆ ಮಾಡೋ ಪರಿಸ್ಥಿತಿಯಲ್ಲಿ ಸದ್ಯಕ್ಕೆ ಬಿಜೆಪಿ ಪಾಳಯ ಇದೆ. ರಾಜ್ಯ ಘಟಕದ ವಿಚಾರದಲ್ಲಿ ಗಮನ ತಗೊಂಡು ಮಾತನಾಡೋದಾದ್ರೆ ಆಲ್ರೆಡಿ ನೆಲಕಚ್ಚಿದೆ, ವಿರೋಧ ಪಕ್ಷದ ಸ್ಥಾನದಲ್ಲಿದೆ. ಈ ಮೂರು ಬೈ ಎಲೆಕ್ಷನ್ ನಲ್ಲೂ ಕೂಡ ಹೀನಾಯ ಸೋಲನ್ನ ಅನುಭವಿಸಿದೆ ಪಕ್ಷ.
ಇದರ ನಡುವೆ ವಿಜಯೇಂದ್ರ ಅವರ ನಾಯಕತ್ವ ಎಲ್ಲರನ್ನ ಸರಿದೂಗಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅನ್ನೋ ಅಪವಾದ ಬೇರೆ ಇದೆ. ಇಂಥ ಸಂದರ್ಭದಲ್ಲಿ ಯತ್ನಾಳ್ ಅಂತ ಒಬ್ಬ ಹಿರಿಯ ನಾಯಕ, ಜೊತೆಗೆ ಒಂದಷ್ಟು ಪಾಪ್ಯುಲಾರಿಟಿ, ತಮ್ಮದೇ ಆದ ಹಿಂಬಾಲಕರನ್ನ ಬೆಳೆಸ್ಕೊಂಡು ಬರ್ತಾ ಇರುವ ನಾಯಕ, ಇವರ ವಿರುದ್ಧವಾಗಿ ಶಿಸ್ತು ಕ್ರಮಕ್ಕೆ ಮುಂದಾದ್ರೆ ಪಕ್ಷಕ್ಕಾಗುವ ಡೆಂಟ್ ಅಥವಾ ಡ್ಯಾಮೇಜ್ ಇದೆಲ್ಲವನ್ನ ಕೂಡ ಮನಗಂಡೆ ಹೈಕಮಾಂಡ್ ಕೂಡ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದ್ಯಾ ಅನ್ನೋ ಅನುಮಾನ ಇದ್ದೇ ಇದೆ. ಯತ್ನಾಳ್ ಅವರು ಎನಿವೆ ನಾಳೆ ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಹೇಳ್ತಾ ಇರೋದು ಜೆ ಪಿ ಸಿ ಹಾಗೆ ವಕ್ಫ್ ವಿಚಾರಕ್ಕೆ ಮಾತ್ರ ಅಂತ ಹೇಳಿ. ವಿಜಯೇಂದ್ರ ಅವರು ಕೊಟ್ಟಿದ್ದು ಅದೇ ಕಾರಣ, ಕೇವಲ ಚುನಾವಣೆಯ ರಿಪೋರ್ಟ್ ಅನ್ನ ಸಲ್ಲಿಸ್ ಬರ್ಲಿಕ್ಕೆ, ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟು ಬರ್ಲಿಕ್ಕೆ ಅಂತ ಹೇಳಿ. ಆದ್ರೆ ಹೀಗೆ ಹೇಳಿ ಹೋಗುವ ನಾಯಕರು ಹೈಕಮಾಂಡ್ ನಾಯಕರ ಬಳಿಯಲ್ಲಿ ಕೇವಲ ಇದಿಷ್ಟನ್ನ ಮಾತ್ರ ಮಾತನಾಡಿ ಬರ್ತಾರಾ? ಒಳಗಿರುವ ಅಸಮಾಧಾನಗಳನ್ನ, ಒಳಗಿರುವ ದೂರು ದುಮ್ಮಾನಗಳನ್ನ ತಲುಪಿಸಿ ಬರೋದಿಲ್ವಾ ಅನ್ನೋ ಅನುಮಾನ ಇದ್ದೇ ಇದೆ. ಹೀಗ ಕಾದ್ ನೋಡೋಣ, ನಾಳೆ ಯತ್ನಾಳ್ ಅವರು ದೆಹಲಿ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಅಲ್ಲಾಗುವ ಡೆವಲಪ್ಮೆಂಟ್ನ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ಆ ಕ್ಷಣದ ಅಪ್ಡೇಟ್ನೊಂದಿಗೆ, ಬ್ರೇಕಿಂಗ್ ಅಪ್ಡೇಟ್ಸ್ನೊಂದಿಗೆ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ತಪ್ಪದೆ ವೀಕ್ಷಿಸ್ತಾ ಇರಿ ರಿಪಬ್ಲಿಕ್ ಕನ್ನಡ. ಎನಿವೆ, ಇದಿಷ್ಟು ಯತ್ನಾಳ್ ವರ್ಸಸ್ ವಿಜಯೇಂದ್ರ ಅನ್ನೋ ರೀತಿಯ ಪರಿಸ್ಥಿತಿ ಅಪ್ಡೇಟ್ ಆದ್ರೆ, ಇದೀಗ ರಾಜಕೀಯ ವಿದ್ಯಮಾನಗಳ ಪೈಕಿ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ನಮ್ಮಲ್ಲಿ ಮಾತ್ರ ನೋಡೋ ಸಮಯ.